ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಎಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ. ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಭರವಸೆಯ ಬೆಳಕು, ಭರವಸೆಯ ಬೆಳಕು ಈ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಭರವಸೆಯ ಬೆಳಕು ಅಂದ್ರೇನು, ಭರವಸೆ ಅಂದ್ರೇನು ಅನ್ನೋದು ತುಂಬ ಮುಖ್ಯ. ಭರವಸೆಯ ಬೆಳಕು ನಮ್ಮ ಜೀವನಕ್ಕೆ ಹೇಗೆ ಪೂರಕವಾಗುತ್ತೆ ಅನ್ನೋದು ಕೂಡ ತುಂಬ ಮುಖ್ಯ. ಭರವಸೆ ಅಂದರೆ ನಂಬಿಕೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳೋದು ತುಂಬಾನೇ ಮುಖ್ಯ. ಮನುಷ್ಯ ಯಾರ ಜೊತೆಗೆ ಬೆರೆತರು ಕೂಡ ಒಂದು ಸ್ನೇಹ, ಪ್ರೀತಿ, ವಿಶ್ವಾಸದಲ್ಲಿ, ಬಂಧುತ್ವದಲ್ಲಿ ಈ ಒಂದು ನಂಬಿಕೆ ಎನ್ನುವಂತಹ ಭರವಸೆ ತುಂಬಾನೇ ಮುಖ್ಯ. ಅದು ಹೇಗೆ ನಮ್ಮ ಜೀವನವನ್ನ ಬೆಳಗುತ್ತೆ, ಆ ಭರವಸೆ ಇಲ್ಲ ಅಂದ್ರೆ ಯಾವ ರೀತಿ ನಮ್ಮ ಜೀವನ ಅತಂತ್ರ ಸ್ಥಿತಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ಚಿಕ್ಕ ಉದಾಹರಣೆ ಮೂಲಕ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಭರವಸೆ ಹೇಗಿರ್ಬೇಕಂದ್ರೆ, ನಾವು ಬಿತ್ತಿದಂತಹ ಒಂದು ಹುಟ್ಟು ಹಾಕಿದಂತಹ ಬೀಜ ಒಂದು ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನುವಂಥ ಭರವಸೆ ಇರಬೇಕು. ನೀವು ಗಮನಿಸಿ, ಮನುಷ್ಯ ಯಾವುದೇ ಒಂದು ಬೀಜವನ್ನ ಬಿತ್ತಿದಾಗ ಅದು ಬೆಳೆಯೋದನ್ನ ಯೋಚನೆ ಮಾಡ್ತಾನೆ. ಅಂದ್ರೆ ಅದು ಬೆಳಿಬೇಕು ಅನ್ನುವಂಥ ರೀತಿಯಲ್ಲಿ ಕಾಯ್ತಾನೆ. ಆದ್ರೆ ಆ ಬೆಳೆಯಬೇಕಾದ್ರೆ, ಆ ಒಂದು ಬೀಜ ಹೆಮ್ಮರವಾಗಿ ಬೆಳಿಬೇಕಾದ್ರೆ ಏನನ್ನ ಮಾಡ್ಬೇಕು ಮನುಷ್ಯ ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಏನ್ ಮಾಡ್ಬೇಕು? ನೀರನ್ನ ಹಾಕ್ಬೇಕು, ಗೊಬ್ಬರವನ್ನ ಹಾಕ್ಬೇಕು. ಅದನ್ನ ಪೋಷಣೆ ಮಾಡಿದಾಗ ಮಾತ್ರ ಆ ಒಂದು ಬೀಜ ಮರವಾಗಿ ಬೆಳೆಯಲಿಕ್ಕೆ ಸಾಧ್ಯ. ಒಂದು ಚಿಕ್ಕ ಉದಾಹರಣೆನ ನೋಡ್ತಾ ಹೋಗೋಣ. ಮನುಷ್ಯ ನಡೆದಂತ ದಾರಿನಲ್ಲಿ ಯಾವ ಬೆಳೆನೂ ಬೆಳೆಯೋದಿಲ್ಲ. ಗಮನಿಸಿ, ದಾರಿನಲ್ಲಿ ಯಾವುದೇ ಒಂದು ಕಾಲು ದಾರಿ ಮಾಡ್ಕೊಂಡಾಗ ಅಲ್ಲಿ ಹುಲ್ಲುಗಳು ಬೆಳೆದಿತ್ತು ಅಂದ್ರೆ ಮನುಷ್ಯ ಒಂದು ಎರಡು ಸಾರಿ ಅಲ್ಲಿ ಓಡಾಡಿದ್ರೆ ಸಾಕು, ಯಾವುದೇ ರೀತಿಯಾದಂಥ ಹುಲ್ಲುಗಳು ಬೆಳೆಯೋದಿಲ್ಲ. ಯಾಕಂದ್ರೆ ಆ ಹುಲ್ಲಿಗೆ ಭರವಸೆ ಇಲ್ಲ. ಯಾರ ಮೇಲೆ? ಮನುಷ್ಯನ ಮೇಲೆ ನಂಬಿಕೆ ಇಲ್ಲ ಆ ಒಂದು ಹುಲ್ಲಿಗೆ. ಯಾಕೆ ಹೇಳಿ? ಮನುಷ್ಯ ನಾನೇನಾದ್ರೂ ಇಲ್ಲಿ ಬೆಳೆದೆ ಅಂದ್ರೆ ಮತ್ತೆ ನನ್ನನ್ನ ತುಳಿತಾನೆ ಎನ್ನುವಂತಹ ಒಂದು ಭಯ ಇದೆ. ಆ ಒಂದು ಸಣ್ಣ ಹುಲ್ಲಿ ಕೂಡ ಮನುಷ್ಯನ ಮೇಲೆ ಭರವಸೆಯನ್ನ ಕಳ್ಕೊಳ್ಳುತ್ತೆ. ಅದೇ ಒಂದು ದೊಡ್ಡ ಆನೆ ನಡೆದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹುಲ್ಲು ಭಯ ಪಡಲ್ವಂತೆ. ಯಾಕೆ ಅಂತ ಕೇಳ್ತೀರಾ? ಆನೆ ಏನ್ ಮಾಡುತ್ತೆ ಗೊತ್ತಾ? ಅದು ಏನನ್ನಾದ್ರೂ ತಿಂತ ಹೋದ್ರೆ ದಾರಿನಲ್ಲಿ, ಅಂದ್ರೆ ತಿಂತಾ ತಿಂತಾ ಏನ್ ಮಾಡುತ್ತೆ, ಆ ಒಂದು ಹುಲ್ಲನ್ನ ಕಡ್ಡಿಯನ್ನ ಬೀಳಿಸ್ಕೊಳ್ತಾ ಹೋಗುತ್ತಂತೆ ದಾರಿ ತುಂಬಾ. ಯಾಕೆ ಹೇಳಿ? ಅದು ತಿಂತಾ ತಿಂತಾ ಹೋದಂಗೆಲ್ಲ, ಅದು ನಡೀತಾ ಹೋದಂಗೆಲ್ಲ ಆ ಬೀಳಿಸಿದಂತ ಬೀಜ ಮತ್ತೆ ಮೊಳಕೆ ಆಗಿ ಬೆಳೆದು ಮತ್ತೆ ವಾಪಸ್ ಆ ಜಾಗದಲ್ಲಿ ಬೆಳೆ ಬೆಳೀಲಿ ಅಂತ.
ನೋಡಿ, ಪ್ರಾಣಿಗಳಿಗಿಂತನೂ ಮನುಷ್ಯ ಎಂತಹ ಪರಿಸ್ಥಿತಿ ಬಂದಿದ್ದಾನೆ ಅಂತ. ಆದ್ರೆ ಪ್ರಾಣಿಗಳು ನೋಡಿ, ಪ್ರಕೃತಿಯನ್ನ ತಮಗೆ ಗೊತ್ತಿಲ್ದೇನೆ, ತಮಗೆ ಜ್ಞಾನವಿಲ್ಲದೆ ಇದ್ರೂ ಕೂಡ ಪ್ರಕೃತಿಯನ್ನ ಉಳಿಸ್ತವೆ. ಅದಕ್ಕೆ ಪ್ರಕೃತಿ ತನ್ನ ಮಡಿಲಲ್ಲಿ ಎಲ್ಲ ಪ್ರಾಣಿಗಳನ್ನ ಅಮ್ಮನಂತೆ ರಕ್ಷಣೆಯನ್ನ ಮಾಡುತ್ತೆ. ಆದ್ರೆ ಮನುಷ್ಯ ಏನ್ ಮಾಡ್ತಾನೆ? ಈ ಕಡೆ ಪ್ರಕೃತಿನಲ್ಲೂ ಕೂಡ ನಂಬಿಕೆಯನ್ನ ಕಳ್ಕೊಳ್ತಾನೆ. ಮನುಷ್ಯ ಮನುಷ್ಯನ ನಡುವೆ ಕೂಡ ನಂಬಿಕೆಯನ್ನ ಕಳ್ಕೊಳ್ತಾನೆ. ಈ ನಂಬಿಕೆಯನ್ನ ಕಳ್ಕೊಂಡ್ಮೇಲೆ, ಈ ಭರವಸೆಯನ್ನ ಕಳ್ಕೊಂಡ್ಮೇಲೆ ಹೇಗ್ ತಾನೇ ಮನುಷ್ಯನ ಜೀವನಕ್ಕೆ ಭರವಸೆಯ ಬೆಳಕು ಬರೋಕ್ ಸಾಧ್ಯ? ಯೋಚನೆ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನನಗೆ ಗೊತ್ತಿರುವಂತ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ ಮಾಡ್ತಾ ಮತ್ತೆ ಮುಂದಿನ ವಿಚಾರದಲ್ಲಿ ಸಿಗೋಣ, ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತೀರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.